ಸ್ಯಾಂಡಲ್ವುಡ್ನ ಹಿರಿಯ ನಟ ಹರೀಶ್ ರಾಯ್ ನಿಧನರಾಗಿದ್ದಾರೆ. KGFನ ಚಾಚಾ ಖ್ಯಾತಿಯ ಹರೀಶ್ ರಾಯ್ ಇನ್ನಿಲ್ಲ. ಅನೇಕ ಚಿತ್ರಗಳಲ್ಲಿ ಅನೇಕ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು ಹರೀಶ್ ರಾಯ್. ಕ್ಯಾನ್ಸರಿಂದ ಸಾಕಷ್ಟು ದಿನಗಳಿಂದ ಬಳಲ್ತಾ ಇದ್ರು. ಅನೇಕರ ಸಹಾಯವನ್ನು ಕೂಡ ಕೇಳಿದರು. ಇದೇ ಹರೀಶ್ ರಾಯ್ ಅವರು ಕ್ಯಾನ್ಸರ್ ಅಂತ ಅವರಿಗೆ ಗೊತ್ತಾದ ಮೇಲೆ ಬಹಳ ಕುಗ್ಗಿದ್ರು ಹರೀಶ್ ರಾಯ್ ಅವರು. ಹರೀಶ್ ರಾಯ್ ಇವತ್ತು ನಿಧನರಾಗಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಹರೀಶ್ ರಾಯ್ ಅವರು. ಓಂ ಸಿನಿಮಾ ಆಗಲಿ, ಮೆಜೆಸ್ಟಿಕ್ ಆಗಲಿ, KGF ಆಗಲಿ, ಸಂಜು ವೆಡ್ಸ್ ಗೀತಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು ಹರೀಶ್ ರಾಯ್ ಅವರು. ಕೆಲವೇ ಕ್ಷಣಗಳಲ್ಲಿ ಅಂಜನಾಪುರ ನಿವಾಸ ತಲುಪಲಿದೆ ಮೃತದೇಹ. ಇವತ್ತು ರಾತ್ರಿ 8 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ರಾತ್ರಿ 8 ಗಂಟೆ ಆದಮೇಲೆ ಉಡುಪಿಗೆ ಅವರ ಮೂಲ ಉಡುಪಿಯವರವರು, ಅಲ್ಲಿಗೆ ಪಾರ್ಥಿವ ಶರೀರ ರವಾನೆ ಆಗುತ್ತೆ. ಉಡುಪಿ ಜಿಲ್ಲೆ ಅಂಬಲಪಾಡಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನೆರವೇರಲಿದೆ.
ನೀರ ನೀರು ನೀರಂತ
ಅಲ್ಲೇ ಅಲ್ಲೇ ಸರ್, ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ, ಕೊಟ್ಟಿದ್ದಾರೆ ನೋಡಿ.
ನೀರ ನೀರು ನೀರಂತ.
ಅಲ್ಲೇ ಅಲ್ಲೇ ಸರ್, ಇಲ್ಲೇ ಇದೆ, ಇಲ್ಲೇ ಇದೆ.
ನೀರ.